Hi hello friends, ನೀವು ನೋಡ್ತಾ ಇದ್ದೀರಿ gajanandupdate YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂದರೆ ಫ್ರೆಂಡ್ಸ್, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಆದಂತಹ ಗ್ಯಾಸ್, ಆ ಗ್ಯಾಸ್ಗೆ ನೀವು ಯಾವ ರೀತಿ ಸಬ್ಸಿಡಿ ಪಡಿಬೇಕು ಹಾಗೂ ಗ್ಯಾಸ್ ಕೆಲವರು ಬುಕ್ಕಿಂಗ್ ಮಾಡಲಿ ಹಾಗೂ ಬುಕ್ಕಿಂಗ್ ಮಾಡಲು ಬಹಳ ಕಷ್ಟ ಆಗ್ತಿದೆ, ಯಾವ ರೀತಿ ನಾವು ಬುಕ್ಕಿಂಗ್ ಮಾಡಬಹುದು ಮತ್ತು ಈ K Y C last date ಯಾವಾಗ, ಈ ಕೆ ವೈ ಸಿ ಮಾಡಿಸಬೇಕು ಕಡ್ಡಾಯ ಇದೆ ಅಥವಾ ಇಲ್ಲ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗೂ ಯಾವ ರೀತಿ ಬುಕ್ಕಿಂಗ್ ಮಾಡಬೇಕು ಗ್ಯಾಸ್, ಅದೇ ರೀತಿ ಗಿ ನಾವು ಗ್ಯಾಸ್ ಯಾವ ರೀತಿ ನಾವು ಸಬ್ಸಿಡಿಯನ್ನು ಪಡಿಬಹುದು ಈ ವಿಡಿಯೋದಲ್ಲಿ ಎಲ್ಲ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋದನ್ನು ಕೊನೆ ತನಕ ನೋಡಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಇದೇ ಥರ ಹೊಸ ಹೊಸ ಅಪ್ಡೇಟ್ಗಾಗಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಭಾಳಷ್ಟು ಜನರು ಯಾವ ರೀತಿ ನಾವು ಕೆ ವೈ ಸಿ ಮಾಡಬೇಕು, ಗ್ಯಾಸ್ಗೆ ನಾವು ಯಾವ ರೀತಿ ನಾವು ಸಬ್ಸಿಡಿ ಪಡಿಬೋದು ಹಾಗೂ ಬುಕ್ಕಿಂಗ್ ಯಾವ ರೀತಿ ಮಾಡಬೇಕಂತ ನನ್ನ ಭಾಳಷ್ಟು ಜನ ಕಮೆಂಟ್ ಮಾಡ್ತಿದ್ರಿ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಗ್ಯಾಸ್ ಕೆ ವೈ ಸಿ ಮಾಡಿಸಿಲ್ಲ, ಗ್ಯಾಸ್ ಕೆ ವೈ ಸಿಯ ಲಾಸ್ಟ್ ಡೇಟ್ ಮುಗಿದಿದೆ, ಏನು ಮಾಡಬೇಕು ಅಂತ ಎಲ್ಲರೂ ಕೇಳ್ತಿದ್ದೆ. ಹಾಗಾದರೆ ಗ್ಯಾಸ್ ಡೇಟ್, ಹೌದು ಫ್ರೆಂಡ್ಸ್, ನಿಮ್ಮ ಹತ್ರ ಯಾವುದೇ ಕಂಪ್ನಿಯ ಗ್ಯಾಸ್ ಆಗಿರಲಿ, ಆ ಗ್ಯಾಸ್ಗೆ ಈ ಕೆ ವೈ ಸಿ ಮಾಡಿಸುವುದು ಕಡ್ಡಾಯ ಏನಿಲ್ಲ. ನಿಮ್ಮ ಇಷ್ಟವಾದರೆ ಕೆ ವೈ ಸಿಯನ್ನು ಮಾಡಿಸಬಹುದು ಅಥವಾ ಇಲ್ಲದಿದ್ದರೂ ಬಿಡಬಹುದು. ಅದೇ ರೀತಿ gas K Y C date ಮುಗಿದಿದೆ, ನಾವು ಮಾಡಿಸ್ಬಹುದಾ ಅಂತ ಕೇಳ್ತಿದ್ರಿ. ಹೌದು, gas date K Y C ಮುಗಿದಿದೆ, ನೀವು ಡೇಟ್ ನೀವು ಈಗೂ ಸಹ ಗ್ಯಾಸ್ ಕೆ ವೈ ಸಿ ಮಾಡಿಸಬಹುದು. ಅದೇ ರೀತಿ ಗ್ಯಾಸ್ ಬುಕ್ಕಿಂಗ್ ಹೇಗೆ ಮಾಡಬೇಕು ಅಂತ ನನಗೆ ಭಾಳಷ್ಟು ಜನ ಕಮೆಂಟ್ ಮಾಡ್ತಿದ್ರಿ. ಯಾವ ರೀತಿ ನೀವು ಗ್ಯಾಸ್ ಬುಕ್ ಮಾಡಬೇಕಂದ್ರೆ ಫ್ರೆಂಡ್ಸ್, ಈ ಮೇಲೆ ಕಾಣುತ್ತಿರುವ ಮೊಬೈಲ್ ನಂಬರ್ಗೆ ನೀವು ಕರೆ ಮಾಡಿ, ಈ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಯಾವುದೇ ಕಂಪ್ನಿ ಗ್ಯಾಸ್ ಆಗಿರ್ಬೋದು, ಅದಕ್ಕೆ ನೀವು ಬುಕ್ ಕೂಡ ಮಾಡಬಹುದು. ಒಂದು ವೇಳೆ ನೀವು ಪ್ರತಿ ತಿಂಗಳ ಗ್ಯಾಸ್ ಸಬ್ಸಿಡಿ ಪಡಿಬೇಕಂದ್ರೆ ಫ್ರೆಂಡ್ಸ್, ನೀವು ಪ್ರತಿ ತಿಂಗಳು ಗ್ಯಾಸ್ ಬುಕ್ ಮಾಡೋದು ಕಡ್ಡಾಯವಾಗಿರುತ್ತದೆ ಫ್ರೆಂಡ್ಸ್. ಇನ್ನೂ ಯಾರು ಬುಕ್ ಮಾಡಿಲ್ಲ, ಹೋಗಿ ಈಗಲೇ ಹೋಗಿ ಬುಕ್ ಮಾಡಿ. ಬುಕ್ ಮಾಡಿದ ತಕ್ಷಣವೇ ನಿಮ್ಮ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು ಮುನ್ನೂರು ರೂಪಾಯಿಯಂತೆ ಜಮಾ ಆಗಲು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಪ್ರತಿ ತಿಂಗಳು ಗ್ಯಾಸ್ ಬುಕ್ ಮಾಡಿದರೆ ಮಾತ್ರ ನೀವು ಅಮೌಂಟನ್ನು ಪಡೆಯಬಹುದು ಫ್ರೆಂಡ್ಸ್. ಮಿಸ್ ಮಾಡದೆ ಯಾರು ಬುಕ್ ಮಾಡ್ತೀರೋ ಅವರಿಗೆ ಮಾತ್ರ ಸರ್ಕಾರದಿಂದ ಸಬ್ಸಿಡಿ ಮೂಲಕ ಹಣವನ್ನು ಪಡೆಯಬಹುದು ಫ್ರೆಂಡ್ಸ್. ಇದೊಂದು ಇನ್ಫಾರ್ಮೇಷನ್ ನಿಮಗೆ ತಿಳಿಸಬೇಕಂತ ಒಂದು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಇದೇ ಥರ ಹೊಸ ಹೊಸ ಅಪ್ಡೇಟ್ಗಾಗಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.